So guys, welcome back to another videos ಅನ್ನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೊಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಮನದಲ್ಲಿ ಹುದುಗಿರುವ ಕೋಪ, ಬೇಸರ, ಹತಾಶೆ ಒಡೆಯುತ್ತಾ ಮನದೊಳಗಿರುವ ಭಾರವನ್ನು ಇಳಿಸಬೇಕು.
ಶುರುವಾಯಿತು.
ರಜತ್ ಮುಂಚೆ ಹೇಳ್ತೀರಾ ಗ್ಯಾಂಗುಗಳನ್ನ ಅರ್ಧ ಹಾಕ್ತೀರಿ ಅಂತ.
ರಜತ್
ಏನು ಕೊಡಕ್ಕಾಗ್ಲಿಲ್ಲ ನಂದು ಗೌತಮಿದು ಫ್ರೆಂಡ್ಶಿಪ್.
ಗುಳ್ಳೆ ನರೀತಾರೆ ಹೆಂಗಿದೆ ಹೇಳು? ಏಳೆಂಟು ವಾರ ನನಗೆ ಬೈ, ನನಗೆ ಬೈ.
ಕುಳ್ಳನರಿ ಭವ್ಯ
ಇಲ್ವಾ ನಿಂಗೆ? ಬೈಸ್ಕೊಳಕಂತಾನೆ ಹುಟ್ಟಿದ್ಯಾ?
ನಿನ್ ವ್ಯಕ್ತಿತ್ವ ನೀನ್ ನೋಡ್ಕೊ ಹೋಗಲ್ಲ.
ಒಳ್ಳೆ ಸೆಡೆ ನನ್ ಮಗನೆ.
ಬೇಕಾಯ್ತಲ್ಲ,
ನೋಡಿದೀನಿ ನಾವು.
7-8 ವಾರದಿಂದ ಗುಳ್ಳೆ ನರೀತಾರೆ ಇದ್ದೆ, ಇವಾಗೇನು ಹೋಗ್ತೆ ಅಷ್ಟೇ. ಬಚ್ಚಾ ಒಂದೊಂದೊಂದ್ ಬಚ್ಚೇನಾ?
ಹೋಗ್ರಪ್ಪ.
ರಾತ್ರಿ 9:30ಕ್ಕೆ.
ರಜತ್ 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 ಹೇಗನ್ಸು ಗೈಸ್ ಪ್ರೋಮೋ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಈ ಬಿಗ್ ಬಾಸ್ ಸೀಸನ್ 11 ಈ ಪರ್ಸ್ನಾಲಿಟಿ ಇಟ್ಕೊಂಡು ಆಟ ಆಡೋರನ್ನ ಯಾಕೆ ಬೇಗ ಕಳಿಸ್ತಾರೆ ಮನೆಗೆ ಅಂತ ತುಂಬ ಕ್ಲಿಯರಾಗಿ ಗೊತ್ತಾಗ್ತಿದೆ. ಹೆಸರಿಗೆ ಮಾತ್ರ ಅಷ್ಟೇ ಪರ್ಸ್ನಾಲಿಟಿ ಶೋ ಅನ್ನುವಂಥದ್ದು, ಆದರೆ ಇಲ್ಲಿ ಪರ್ಸ್ನಾಲಿಟಿಗೆ ಬೆಲೆ ಇಲ್ಲ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗ್ತಿದೆ. ಶಿಶಿರ್ ಆಗ್ಬೋದು, ಧರ್ಮಕೀರ್ತಿರಾಜ್ ಆಗ್ಬೋದು, ಈಗ ಧನು ಅಣ್ಣ ಆಗ್ಬೋದು, ಹಿಂಗೆ ತುಂಬ ಜನ, ಅನುಷಾ, ಹಿಂಗೆ ತುಂಬ ಜನ ಒಂದು ಪರ್ಸ್ನಾಲಿಟಿ ಸುಮ್ಮನೆ ಅನ್ನೆಸೆಸರಿ ಡ್ರಾಮಾಗಳು ಜಗಳಗಳು ಮಾಡ್ತಾ ಇರಲಿಲ್ಲ. ಅವರು TRPಗೋಸ್ಕರ ಕಾಂಟ್ರಿಬ್ಯೂಷನ್ ಕೊಡ್ತಾ ಇರಲಿಲ್ಲ. ಬಟ್ ಏನಪ್ಪ ಅಂದರೆ ಒಂದು ಪರ್ಸ್ನಾಲಿಟಿ ಇಟ್ಕೊಂಡು ಆಟ ಆಡ್ತಾಯಿದ್ರು. ಸೊ ಅಂಥವ್ರನ್ನ ಬೇಗ ಕಳಿಸ್ಬಿಟ್ರು, ಯಾಕಂದರೆ ಇಲ್ಲಿದ್ದರೆ ಅದು ವರ್ಕೌಟ್ ಆಗಲ್ಲ ಅಂತ ಗೊತ್ತಲ್ಲ. ಸೊ ಹಾಗಾಗಿ ಆ್ಯಂಡ್ ಇಲ್ಲಿ TRP material ಯಾರಿದ್ದಾರೆ, ಯಾರು ಹೈಲೈಟಾಗಿ ಮಾಡ್ತಾರೆ ವಿಷಯಗಳನ್ನ, ಸೊ ಅಂಥವ್ರನ್ನ ಇಟ್ಕೊಂಡಿದ್ದಾರೆ. ಸರಿಯಾಗಿದೆ ಗುರು. I think ಇದೇ ಫಸ್ಟ್ ಸೀಸನ್ ಅಂತ ಅನ್ಸುತ್ತೆ ಇಷ್ಟೊಂದು ಒಪಿನಿಯನ್ ಬರ್ತಿರೋದು ನೆಗೆಟಿವ್ ಆಗಿ BBK team ಮೇಲೆ, ಬಿಗ್ ಬಾಸ್ ಮೇಲೆ. ಇನ್ನು ಮುಂದೆ ಏನಾಗುತ್ತೆ ಏನು ಕಥೆನೋ ಗೊತ್ತಿಲ್ಲ. ಆ್ಯಂಡ್ ಕ್ಲಿಯರಾಗಿ ಗೊತ್ತಾಗ್ತದೆ ಸುದೀಪಣ್ಣ ಯಾಕೆ ಈ ಶೋನ ಕ್ವಿಟ್ ಮಾಡ್ತಿದ್ದಾರೆ ಅಂತ. ಗುಡ್ ಡಿಶ್ ಅಂತ ಅನಿಸ್ತಪ್ಪ ನಂಗಂತೂ. ಆ್ಯಂಡ್ ಇದಾದಮೇಲೆ ನೀವು ಸ್ಕ್ರೀನ್ ಮೇಲೆ ಅಬ್ಸರ್ವ್ ಮಾಡ್ತಿರ್ಬೋದು, ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಮೋಕ್ಷಿತ್ ಅವರು ಮಡಕೆಗೆ 2 ಫೋಟೋ ಹಾಕಿದ್ದಾರೆ ಆಲ್ರೆಡಿ. ಒಂದು ತ್ರಿವಿಕ್ರಮ್ ಅವ್ರದ್ದಿದೆ, ಇನ್ನೊಂದು ರಜತ್ ಅವ್ರದ್ದಿದೆ. ಆ್ಯಂಡ್ ಬೇರೆ ಮಡಕೆಗಳೆಲ್ಲ ಇದೆ, 2 ಮಡಕೆ ಇದೆ, ಜೊತೆಗೆ ಒಂದು ಚೀಲ ಇದೆ. ಸೊ ಎಷ್ಟು ನೇಮ್ಗಳನ್ನ ತಗೋಬೋದು ಏನು ಕತೆ ಗೊತ್ತಿಲ್ಲ, ಕಾದು ನೋಡೋಣ. ಒಟ್ಟು 6 ಜನದ್ದು ತಗೋಬೋದಾ ಏನು ಕತೆ ಗೊತ್ತಿಲ್ಲ. ಇರೋದು 6 ಮೆಂಬರ್ಸು. ಸೊ ಅದರಲ್ಲಿ ಒಬ್ರು ಇವರೇ ಹಾಕೋರಾದರೆ ಏನು ಮಿಕ್ಕಿದ 5 ಜನದ್ದು ಹಾಕಬೇಕು ಅಂದರೆ ರೀಸನ್ ಏನು ಕೊಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಕಾದು ನೋಡೋಣ. ಆ್ಯಂಡ್ ಜೊತೆಗೆ ನೀವು ಸ್ಕ್ರೀನ್ ಮೇಲೆ ನೋಡ್ತಿರೋ ಹಾಗೆ ತ್ರಿವಿಕ್ರಮ್ ಸಾರಿ ಯಾರು ರಜತ್ ಅವರು ಭವ್ಯ ಹೆಸರು ತಗೊಂಡಿದ್ದಾರೆ. ಆ್ಯಂಡ್ ಭವ್ಯರ ಹೆಸರನ್ನ ತಗೊಂಡು ಮಡಕೆ ಹೊಡಿತಂಥದ್ದು ಹನುಮಂತಣ್ಣ. ಆ್ಯಂಡ್ ಇಲ್ಲಿ ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡ್ಬೋದು, ಮೋಕ್ಷಿತ ತ್ರಿವಿಕ್ರಮ್ ಹೆಸರನ್ನ ತಗೊಂಡಿದ್ದಾರೆ. ಆ್ಯಂಡ್ ರಜತ್ ಅವರು ಭವ್ಯವ್ರ ಫೋಟೋ ಅಂತ ಅನ್ಸುತ್ತೆ ಇದು. ಸೊ ಭವ್ಯವ್ರ ಫೋಟೋ ಮತ್ತು ಮಂಜಣ್ಣ ಫೋಟೋ ತೊಗೊಂಡಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ್ಯಂಡ್ ಇವನ್ ಸ್ಕ್ರೀನ್ ಮೇಲೆ ನೋಡ್ತಿರೋ ಹಾಗೆ ಇಲ್ಲಿ ಭವ್ಯವರು ತ್ರಿವಿಕ್ರಮ್ ಅವ್ರನ್ನ ಫೋಟೋನ ಈ ಚೀಲಕ್ಕೆ ಹಾಕಿರುವಂಥದ್ದು. ಸೊ ಏನು ರೀಸನ್ ಕೊಡ್ತಾರೆ ಏನು ಕತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಎಲ್ಲರೂ ನೇಮ್ಗಳು ತೊಗೊಳೋದು ದೊಡ್ಡದಲ್ಲ, ರೀಸನ್ ಕೊಟ್ಟು ಹಿಂಗೆ ಹೇಳ್ತಾರೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಮಡಕೆ ಮಡಗ್ಬಿಟ್ಟು ಅಲ್ಲಿಗೆ ಫೋಟೋ ಹಾಕಿರುವಂಥದ್ದು ರಜತ್ ಅವ್ರದ್ದು, ಅದನ್ನು ಡಮ್ಮರ್ ಅನ್ಸಿರುವಂಥದ್ದು ಮಂಜಣ್ಣ. ಅವ್ರು ಹೊಡೆಯುವಂಥ ಫೋರ್ಸ್ನ ನೀವು ಅಬ್ಸರ್ವ್ ಮಾಡಿ, ಓಕೆನಾ. ಸೊ ಇದಾದಮೇಲೆ ಒಂದಿಷ್ಟು ಸ್ಮೈಲು, ಒಂದಿಷ್ಟು ರಿಯಾಕ್ಷನ್ಗಳು, ಅಲ್ಲಿರುವಂಥ ಸ್ಪರ್ಧಿಗಳ ಕಡೆಯಿಂದ ಕೂಡ ಒಂದು ಸ್ವಲ್ಪ ಇನ್ವಾಲ್ವ್ಮೆಂಟ್ಗಳು, ಇದೆಲ್ಲ ಕತೆಗಳಾಗಿರುವಂಥದ್ದು. ಅದನ್ನು ಇವಾಗ ಪ್ರೋಮೋ ನೋಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಮನದಲ್ಲಿ ಹುದುಗಿರುವ ಕೋಪ, ಬೇಸರ, ಹತಾಶೆ.
ಒಡೆಯುತ್ತಾ ಮನದೊಳಗಿರುವ ಭಾರವನ್ನು ಇಳಿಸಬೇಕು.
ಸೊ ಇಲ್ಲಿ ಇಷ್ಟು ಕೂಡ ಮನಸ್ಸಲ್ಲಿರುತ್ತೆ ಅಲ್ವಾ ಒಬ್ಬರ ಮೇಲೆ. ಸೊ ಅದೆಲ್ಲನೂ ಕೂಡ ಹೊಡಿತಾ ಮನಸ್ಸಿನ ಭಾರ ಕಡಿಮೆ ಮಾಡ್ಕೊಳ್ಳಿ ಅಂತ ಬಿಗ್ ಬಾಸ್ ಅವ್ರು ಕೊಟ್ಟರೆ, ಇಲ್ಲಿರುವಂಥ ಸ್ಪರ್ಧೆಗಳು ಮಾಡ್ತಿರೋದು ಏನಪ್ಪ ಅಂದರೆ ಅದನ್ನು ಜಾಸ್ತಿ ಮಾಡ್ಕೋತಿದ್ರು ಅಂತ ಹೇಳ್ಬೋದು. ಅಗೇನ್ ಒಂದು ವಿಷಯ ಏನು ಗೊತ್ತಾ, ಸಿಂಪಲಾಗಿ ಹೇಳಬೇಕು ಅಂದರೆ ಹೇಳುವಂಥ ವಿಷಯ ಏನಿರುತ್ತೆ ಅದು ಸರಿ ಇದ್ದರೂ ಕೂಡ ನಾವು ಹೇಗೆ ಹೇಳ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಇಲ್ಲಿ ಗೊತ್ತಾಗ್ತದೆ. ನೀವು ಹೇಳುವಂಥ ವಿಷಯ ಸರಿ ಇದೆ, ತಪ್ಪು ಅಂತ ಹೇಳೋಕ್ಕಾಗಲ್ಲ, ಆದರೆ ಹೇಳುವಂಥ ರೀತಿ ಹೇಗಿದೆ ಅದು ಒಂದಿಷ್ಟು ರಿಯಾಕ್ಷನ್ಗಳನ್ನ ತರಿಸುತ್ತೆ. ಅದು ಕ್ಲಿಯರಾಗಿ ಆಗ್ತಿರೋದು ಗೊತ್ತಾಗ್ತದೆ. ಜೊತೆಗೆ ಇಲ್ಲಿರುವಂಥ ಸ್ಪರ್ಧೆಗಳು ಕೂಡ ಒಂದು ರೀತಿ ಗೊತ್ತಿದೆ ಅವ್ರಿಗೂ ಕೂಡ ಯಾವ ಥರ ನಾವು ರಿಯಾಕ್ಟ್ ಮಾಡಬೇಕು, ಯಾವ ಥರ ರಿಯಾಕ್ಟ್ ಮಾಡಿದ್ರೆ ಯಾವ ರೀತಿ ಕಾಣಿಸ್ತೀವಿ, ಯಾವಾಗ ಹೈಲೈಟ್ ಆಗ್ತೀವಿ ಅನ್ನೋದು ಕೂಡ ಗೊತ್ತಿದೆ. ಜೊತೆಗೆ ನಾವು ತುಂಬ ಪರ್ಸನಾಲಿಟಿ ಅಂತ ಅಂದ್ಕೊಂಡು ನಾರ್ಮಲ್ ಆಗಿದ್ದರೆ ನಾವು ಕೂಡ ಹೈಲೈಟ್ ಆಗಲ್ಲ. ಈ ಪರ್ಸನಾಲಿಟಿ ಇಟ್ಕೊಂಡು ಯಾರ್ಯಾರು ಆಟ ಆಡಿದ್ರು ಅವ್ರ ಥರ ನಾವು ಹೋಗ್ತೀವಿ ಅಂತ ಗೊತ್ತಿರೋದ್ರಿಂದಲೇ ಅವ್ರ ಕಡೆಯಿಂದ ಕೂಡ ಇದೇ ರೀತಿ ರಿಯಾಕ್ಷನ್ ಬರುತ್ತೆ.
ಮುಂಚೆ
ಇಲ್ಲಿ ಮಂಜಣ್ಣ ರಜಾ ದಿವಸ ತೊಗೊಂಡಿರೋದು, ಓಕೆನಾ?
ಗ್ಯಾಂಗುಗಳನ್ನ ಅರ್ಧ ಆಗ್ತಿದೆ ಅಂತ.
ಹೌದು, ಬಂದಾಗ ಆ್ಯಕ್ಚುಲಿ ನನ್ನ ಪ್ರಕಾರ ರಜತ್ ಬಂದಾಗಲೇ ಗೇಮ್ ಇಂಟ್ರೆಸ್ಟಿಂಗ್ ಆಗಿದ್ದಂಥದ್ದು, ಓಕೆನಾ? ಅಲ್ಲಿವರೆಗೂ ಒಂಥರ ಬೇಜಾರಾಗ್ತಿತ್ತು ಆ ಟೈಮಲ್ಲಿ. ಬಟ್ ರಜತ್ ಎಂಟ್ರಿ ಕೊಟ್ಟ ಮೇಲೆ ಮಸ್ತಾಗಿ ಬಂತು ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಚಾಲೆಂಜ್ ಮಾಡಿದಾಗ ಎಲ್ಲರೂ ಕೂಡ ರೊಚ್ಚಿಗೆದ್ರು, ಚೆನ್ನಾಗಿತ್ತು ರೋಡ್ನಲ್ಲಿ ಬಂದಾಗಂತ, ಓಕೆನಾ? ಬಟ್ ಸ್ವಲ್ಪ ಬಿಲ್ಡಪ್ ಅಂತ ಅನಿಸಿದ್ದು. ಬಟ್ ಬಂದಮೇಲೆ ಸಖತ್ತಾಗಿ ಆಟಾಡ್ಕೊಂಡು ಹೋಗಿದ್ರು ಅಂತ ಕೂಡ ಹೇಳ್ಬೋದು. ಬಟ್ ಅವ್ರಿಗೊಂದು ಸ್ವಲ್ಪ ನೆಗೆಟಿವ್ ಆಗುವಂಥದ್ದು ಯಾವುದಪ್ಪ ಅಂದರೆ ಅವರ ಮಾತಲ್ಲಿ ಸ್ವಲ್ಪ ಇರ್ತಾ ಇಲ್ಲ ಅವ್ರಿಗೆ.
ಏನು ಕೊಡಕ್ಕಾಗ್ಲಿಲ್ಲ ನಂದು ಗೌತಮಿದು ಫ್ರೆಂಡ್ಶಿಪ್.
ಸೊ ಗ್ರೂಪೆಲ್ಲ ಡಿವೈಡ್ ಮಾಡ್ತೀನಿ, ಅದು ಇದು ಕಿತ್ತು ಬಿಸಾಕ್ತೀನಿ ಅನ್ನೋ ರೀತಿ ಮಾತಾಡಿದರು ರಜತ್ ಅವರು. ಆ್ಯಂಡ್ ಇಲ್ಲಿ ಮಂಜಣ್ಣ ಹೇಳ್ತಿರೋದು ಗೌತಮಿ ನನ್ನ ಫ್ರೆಂಡ್ಶಿಪ್ ನೀನು ಏನು ಮಾಡ್ಕೊಳಕ್ಕಾಗಿಲ್ಲ ಅಂತ ಹೇಳ್ತಿರುವಂಥದ್ದು. ಮಂಜಣ್ಣ ಕಮ್ಬ್ಯಾಕ್ ಅಂತೂ ಮಾಡಿದಾರೆ, ಅದು ಖುಷಿ ಆಗ್ತಿದೆ. ಆ್ಯಂಡ್ ಗೌತಮಿ ಹೋದ್ಮೇಲೆ ಡಿಫ್ರೆಂಟ್ ಮಂಜಣ್ಣ ಕಾಣಿಸ್ತಿರುವಂಥದ್ದು ನೈಸ್. ಇದೇ ಮಂಜಣ್ಣ 3-4 ವಾರದಿಂದ ಇದ್ಬಿಟ್ಟಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಮಂಜಣ್ಣವ್ರ ಕೋಪ ಎದ್ದು ಕಾಣ್ತಿದೆ. ಆ್ಯಂಡ್ ಆ ಕೋಪದಲ್ಲಿ ಮಾಡ್ತಿರುವಂಥ ಕೆಲಸಗಳು ಕೂಡ ಆಪೋಸಿಟ್ ಅವ್ರನ್ನ ಕೂಡ ತುಂಬ ಟ್ರಿಗರ್ ಮಾಡುತ್ತೆ ಅನ್ನೋದು ಕೂಡ ಸತ್ಯನೇ.
ಈ ತರ ಹಿಂಗಿದೆ ಹೇಳು ಹೇಳು ನನಗೆ ಬೈ, ನನಗೆ ಬೈ.
ಮಾನ ಮರ್ಯಾದೆ ಇಲ್ವಾ ನಿಂಗೆ? ಬೈಸ್ಕೊಳಕ್ಕಂತಾನೆ ಹುಟ್ಟಿದ್ಯಾ?
ಬೇಕಿದ್ದ ನಾನು ಹೇಳೋದು ಇಲ್ಲಿ ಭವ್ಯರ ಇನ್ವಾಲ್ವ್ಮೆಂಟ್ ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. ಏನಾಗುತ್ತೆ ಗೊತ್ತಾ, ಅವ್ರಿಬ್ರಿಗೆ ಆಗ್ತದೆ, ಅವರಿಬ್ಬರೇ ಆಗಿಬಿಟ್ರೆ ಸರಿ. ಇವಾಗ ಇವ್ರು ಕರೆದ್ರಂತೆ ಇವ್ರು ಹೋಗೋದಂತೆ, ಸುಮ್ಮನೆ ಇರಬೇಕು ಗುರು. ಇಲ್ಲೇ ನಿಮ್ಮ ವ್ಯಕ್ತಿತ್ವಗಳನ್ನ ತೋರಿಸುವಂಥದ್ದು. ಇವಾಗ ರಜತ್ ಕೇಳಿದಾಗ ಅಲ್ಲಿ ಏನೋ ಒಂದು ದೊಡ್ಡದಾಗ್ತದೆ ಅಂದಾಗ ಎಷ್ಟು ಅದನ್ನು ಕಂಟ್ರೋಲ್ ಮಾಡೋಕ್ಕೆ ನೋಡ್ತೀರಾ ಅನ್ನೋದು ನಿಮ್ಮ ವ್ಯಕ್ತಿತ್ವಗಳನ್ನ ತೋರಿಸುತ್ತೆ. ಅದನ್ನು ಬಿಟ್ಟು ನೀವು ಕೂಡ ಜಾಯ್ನ್ ಆಗಿ ನೀವು ಉರ್ಸೋಕೆ ಹೋಗೋದು, ನೀವು ಇದು ಮಾಡೋದು, ನಿಮಗೂ ಅವ್ರಿಗೂ ಆಗಲ್ಲ ಅಂತ ಗೊತ್ತಿದೆ. ಬಟ್ ಅದನ್ನು ಇಲ್ಲಿ ಯೂಸ್ ಮಾಡ್ಕೊಳ್ಳೋಂಥದ್ದು ಇದೆಯಲ್ಲ, ನನಗೆ ಪರ್ಸನಲ್ ಇಷ್ಟ ಆಗ್ತಿಲ್ಲ. ಇಲ್ಲಿ ಒಂದು ಸ್ಪರ್ಧೆಗಳು ಅದೇ ಕತೆ ಆಗ್ತಿರುವಂಥದ್ದು. ಯಾವುದೋ ಒಂದು ಜಗಳ ಆಗ್ತದೆ ಅಥವಾ ಏನೋ ಒಂದು ಆಗುತ್ತೆ ಅಂದರೆ ಸ್ವಲ್ಪ ತುಪ್ಪ ಸುರಿತಾರೆ, ಅದು ಮಾಡಬಾರ್ದು, ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡಬೇಕು ಅಂತ ಅನ್ಸುತ್ತೆ. ಅದು ಕಾಣಿಸ್ತಾ ಇಲ್ಲ ನನಗೆ. ಈ ಸೀಸನ್ ಮಿಸ್ ಮಾಡ್ಕೋತಿರೋದೇನೆಂದರೆ ಧರ್ಮಕೀರ್ತಿರಾಜು, ಶಿಶಿರು, ಸೊ ಇವರೆಲ್ಲ ಅದನ್ನು ಮಾಡ್ತಾಯಿದ್ರು. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಧರ್ಮಕೀರ್ತಿರಾಜು ಯಾವುದೇ ಜಗಳ ಆದರೂ ಕೂಡ ಹೋಗಿ ತಡೀತಾಯಿದ್ರು, ಯಾವತ್ತೂ ಕೂಡ ಎಂಕರೇಜ್ ಮಾಡ್ತಾ ಇರಲಿಲ್ಲ, ಓಕೆನಾ? ಅದು ಕ್ಯಾರೆಕ್ಟರ್ ತೋರಿಸುತ್ತೆ, ಅದು ಇಲ್ಲಿ ಬೇಜಾರಾಗುತ್ತಪ್ಪ. ಆ್ಯಂಡ್ ರಜತ್ ಒಳ್ಳೆ ಎಂಟರ್ಟೈನರ್ ಗುರು, ಆ್ಯಕ್ಚುಲಿ ಒಳ್ಳೆ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಬಟ್ ಏನಪ್ಪ ಅಂದರೆ ಅವರು ಮಾತಲ್ಲಿ ಇಡ್ತಾ ಇಲ್ಲ, ಮತ್ತು ಓವರಾಗಿ ಮಾಡಿಬಿಡ್ತಾರೆ. ಅದೊಂದು ಕಂಟ್ರೋಲ್ ಮಾಡ್ಕೊಬಿಟ್ಟಿರೋ ಸಖತ್ತಾಗಿರ್ತಿತ್ತು.
ನಿಮ್ ವ್ಯಕ್ತಿತ್ವ ನೀನ್ ನೋಡ್ಕೊ ಹೋಗಲ್ಲ.
ಒಳ್ಳೆ
ವ್ಯಕ್ತಿತ್ವ ಮಂಜಣ್ಣ ರಿಯಾಕ್ಷನ್ ಇದು.
ಸಡೆ ನನ್ ಮಗನೇ.
ಬೇಕಾ ಮನೆ ಇದೇ ತಪ್ಪು ಅಂತ ಹೇಳೋದು. ಪ್ರತಿ ಸಲ ಇದೇ ಕತೆಗಳು ರಜತ್ ಅವ್ರದ್ದು. ಆ್ಯಂಡ್ ತ್ರಿವಿಕ್ರಮ್ ಕಡೆಯಿಂದ ಈ ಮಾತುಗಳು ಬಂದಿದೆ. ಆ್ಯಂಡ್ ಇವಾಗ ರಜತದು. ಆ್ಯಂಡ್ ರಜತ್ ಅವ್ರದ್ದು ಒಂದು ಪ್ರಾಬ್ಲಮ್ ಏನಂದರೆ, ಈಗ ಆಪೋಸಿಟ್ ಜಗಳ ಆಗ್ತಿರ್ಬೇಕಾದ್ರೆ ಈ ಮಾತುಗಳು ಬರುತ್ತೆ, ಸೆಡೆ ನನ್ನ ಮಗನೇ. ತಾನಿರೋದೇ ಹೀಗೆ ಆದರೆ ಸುದೀಪ್ ಅಣ್ಣ ಜೊತೆ ಹಿಂಗೆ ಮಾತಾಡಿ ನೋಡೋಣ, ಅವಾಗಾಗುತ್ತಾ? ಇದಾಗಲ್ಲ, ಈ ಥರ ಮಾತುಗಳೆಲ್ಲ ಬರಲ್ಲ. ಅವಾಗಿರೋಕ್ಕಾಗುತ್ತೆ ಆ ಥರ ಅಂದಮೇಲೆ ಇವಾಗಲೂ ಇರ್ರಪ್ಪ, ಕೋಪ ಬರುತ್ತೆ, ರಿಯಾಕ್ಟ್ ಮಾಡಿ, ತಪ್ಪಲ್ಲ. ಈಗ ಮಂಜಣ್ಣ ರಿಯಾಕ್ಟ್ ಮಾಡ್ತಾಯಿಲ್ವಾ, ಅವ್ರದ್ದೇನು ಸರಿನಾ, ಅವ್ರದ್ದು ತಪ್ಪಿದೆ. ಈ ಥರ ರಿಯಾಕ್ಷನ್ ಬಂದಾಗ ಬರುತ್ತೆ ಕೆಲವು ಪದಗಳು, ಬಟ್ ಅದ್ರಲ್ಲಿ ಹಿಡ್ತಾ ತೋರಿಸೋದೈತಲ್ವ ನಿಮ್ಮ ಒಂದು ಕ್ಯಾರೆಕ್ಟರ್ ತೋರಿಸುವಂಥದ್ದು. ಅದನ್ನು ಬಿಟ್ಟು ನೀವು ಈ ಥರ ಮಾತಾಡಿದ್ರೆ ಏನು ಬೆಲೆ ಇದೆ?
ಎಷ್ಟೋ ಜನ ನೋಡಿದೀನಿ ನಾವು.
7-8 ವಾರದಿಂದ ಗುಳ್ಳೆಲರಿ ತರ ಇದ್ದೆ, ಇವಾಗೇನು?
ಗುಳ್ಳೆ ನರಿ.
ಅಷ್ಟೇ ಅಷ್ಟೇ. ಬರ್ತೀಯಾ? ಒಂದೊಂದೊಂದು ಬರ್ತೀಯನಾ?
ಇಂದು ರಾತ್ರಿ 9:30ಕ್ಕೆ.
1 and 1 ಹೋಗ್ರಪ್ಪ, ಕರೀತವ್ರೆ. ಏನು ರೌಡಿಸಮ್ ಮಾಡೋಕ್ಕೆ ಹೋಗಿದ್ದಾರಾ, ಫೈಟ್ ಆಡೋಕ್ಕೆ ಹೋಗಿದ್ದಾರಾ, ಏನು ಕತೆ ಗೊತ್ತಿಲ್ಲ. ಆ್ಯಕ್ಚುಲಿ ಇದು ಬಿಗ್ ಬಾಸ್ನ ಪರ್ಸನಾಲಿಟಿ ಶೋ ಅಂತಾರೆ, ಅದು ಎಲ್ಲರಿಗೂ ಗೊತ್ತಿದೆ. ಹಂಗೆ ಅಂದ್ಬಿಟ್ಟು ಈ ಥರ ಬಿಹೇವ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಗುರು? ವಿಷಯ ತುಂಬ ಸಿಂಪಲ್ ಇದೆ, ಅದನ್ನು ಮನಸ್ಸನ್ನ ಆಚೆ ಹಾಕಿ ಭಾರ ಕಡಿಮೆ ಮಾಡ್ಕೊಳ್ಳಿ ಅಂದರೆ ಈ ಲೆವೆಲ್ ಸೀನ್ ಕ್ರಿಯೇಟ್ ಮಾಡ್ಕೋತಾರಲ್ಲ, ಏನು ಹೇಳ್ತೀರಾ? ಆ್ಯಂಡ್ ರಜತ್ ಆಗ್ಬೋದು, ಮಂಜಣ್ಣ ಆಗ್ಬೋದು, ಇವರಿಬ್ಬರದ್ದು ತಪ್ಪಿದೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಇವರು ಸರಿ ಇವರು ತಪ್ಪು ಹಂಗೆ ಮಾತಾಡ್ತಾರೆ. ಓಕೆನಾ? ಮಂಜಣ್ಣ ಕಮ್ಬ್ಯಾಕ್ ಮಾಡಿರೋ ಸಕ್ಕದಾಗಿದೆ, ರಜತ್ ಅವ್ರು ಕೌಂಟರ್ ಕೊಟ್ಟಿರೋ ಸಕ್ಕದಾಗಿದೆ. ಆದರೆ ಮಂಜಣ್ಣ ಕೂಡ ಬೆಟರ್ ಮಾಡ್ಬೋದಾಗಿತ್ತು, ಈ ಕಡೆ ರಜತ್ ಕೂಡ ಸಖತ್ತಾಗಿ ಹ್ಯಾಂಡಲ್ ಮಾಡ್ಬೋದಾಗಿತ್ತು. ಇಲ್ಲೇ ಅವ್ರು ಕಳ್ಕೊಳ್ಳೋವಂಥದ್ದು. ಆ್ಯಂಡ್ ಜೊತೆಗೆ ಬೇರೆ ಸ್ಪರ್ಧಿಗಳು ಇನ್ವಾಲ್ವ್ಮೆಂಟ್ ಇದೆಯಲ್ಲ, ಅದನ್ನು ಎಂಕರೇಜ್ ಮಾಡಬಾರ್ದು. ಆ ಜಗಳಗಳನ್ನ ಸ್ವಲ್ಪ ಸ್ಟಾಪ್ ಮಾಡೋಕೆ ನೋಡಬೇಕು ಅಂತ ಅನ್ಸುತ್ತೆ. ಅದನ್ನು ಮಾಡ್ತಾಯಿಲ್ಲ, ಏನೂ ಮಾಡೋಕ್ಕಾಗಲ್ಲ ಈ ಸೀಸನ್ದು ಇದೇ ಕತೆಗಳು. ಆ್ಯಂಡ್ ಇಲ್ಲಿ ಪ್ರತಿಯೊಬ್ಬರದ್ದು ಕೂಡ ತಪ್ಪಿದೆ. ಆ್ಯಂಡ್ ಇವಾಗ ಏನು ಅಂದರೆ ಒಂದು ಒಳ್ಳೆ ವಿಷಯಗಳು ಕೊಟ್ಟರು ಕೂಡ ಇವ್ರು ಕೆಟ್ಟದ್ದು ಮಾಡ್ಕೋತಾರೆ ಅಂತ ಕೂಡ ಗೊತ್ತಾಗ್ತದೆ ಕ್ಲಿಯರಾಗಿ. ಆ್ಯಂಡ್ ಯಾವ ಮನಸ್ಥಿತಿಲಿದ್ದಾರೆ ಅಂತ ಗೊತ್ತಾಗ್ತದೆ. ಆ್ಯಂಡ್ ರಜತ್ತು ನೀವು ಅಬ್ಸರ್ವ್ ಮಾಡಿ, ಒಬ್ಬ ಒಳ್ಳೆ ಎಂಟರ್ಟೈನರು, ಟಾಸ್ಕ್ ಸಖತ್ತಾಗಿ ಮಾಡ್ತಾರೆ, ಇರೋ ರೀತಿ ಕೂಡ ಚೆನ್ನಾಗಿದೆ. ಆದರೆ ಮಾತುಗಳಲ್ಲಿ ಹಿಡಿತ ತಪ್ಪಿ ತಮ್ಮ ಇದನ್ನೇ ಅವರೇ ಹಾಳು ಮಾಡ್ಕೋತಾರೆ ಅಂತ ಅನ್ಸುತ್ತೆ. ಇನ್ನು ಮಂಜಣ್ಣ ಅಂತ ಬಂದಾಗ ಅವ್ರು ಸಖತ್ತಾಗಿ ಕಮ್ಬ್ಯಾಕ್ ಮಾಡ್ತಾರೆ ಅಂತ ಕೂಡ ಅನ್ಸುತ್ತೆ. ಬಟ್ ಇಲ್ಲಿ ಏನಿತ್ತು ಅದನ್ನು ಬೇರೆ ಥರ ಕೂಡ ಹೇಳ್ಬೋದಾಗಿತ್ತು, ಬಟ್ ಇದನ್ನು ಬೇರೆ ಥರನೇ ತಗೊಂಡು ಹೋಗ್ತಾರೆ ಅಂತ ನಾವು ಹೇಳ್ಬೋದು. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಒಟ್ಟಿನಲ್ಲಿ ಮಂಜಣ್ಣ ಕಮ್ಬ್ಯಾಕ್ ಸಖತ್ತಾಗಿದೆ ಆ್ಯಂಡ್ ರಜತ್ ಅವ್ರ ಕೌಂಟರ್ ಕೂಡ ಸಖತ್ತಾಗಿದೆ. ಎಂಜಾಯ್ ಮಾಡೋರಿಗೆ ಎಂಜಾಯ್ಮೆಂಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಪರ್ಸನಾಲಿಟಿಯಿಂದ ಬಂದಾಗ ಡಿಫ್ರೆಂಟ್ ಅನ್ಸುತ್ತೆ. ನೋಡೋಣ ಇವತ್ತೇನಾಗುತ್ತೆ ಏನು ಕತೆ ಅಂತ. ನಿಮಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.